ನನ್ನ ಮಗ ಇವತ್ತು ಅವ್ನು ಕೇಳಿದ ಪ್ರಶ್ನೆ, ಅಮ್ಮ ಏನು ಲಾಭ ಇಲ್ಲದೆ ಈ ಥರದ ಕಾರ್ಯಕ್ರಮವನ್ನ ಈ ಜಾಗವನ್ನ ಕೊಟ್ಟಿದ್ದಾರಾ ಅಂಥೇಳಿ. ಇದು ಎಂತಹ ಪ್ರಶ್ನೆ ನನಗೆ ಅನಿಸ್ತು ಅಂತಂದ್ರೆ, ಇವತ್ತು ಏನೂ ಲಾಭಗಳಿಲ್ಲದೆ ಯಾರೂ ಏನು ಕೆಲಸ ಮಾಡಲ್ಲ. ಆರ್ಥಿಕ ಲಾಭಗಳಿಲ್ಲದೆ ಮಾತನಾಡೋದಕ್ಕೆ ಇವತ್ತು ಸಿದ್ಧವಿಲ್ಲದ ಸಂದರ್ಭದಲ್ಲಿ ಇವತ್ತು ನಾವು ಡಾಕ್ಟರ್ ಹತ್ರ ಒಂದು ಮೆಡಿಸಿನ್ ಕೇಳಿದ್ರೆ, ಅವರು ಲಾಯರ್ ಹತ್ರ ಒಂದು ಸಜೆಷನ್ ಕೇಳಿದ್ರೆ ದುಡ್ಡಿಲ್ಲದೆ ಯಾರೂ ಕೆಲಸ ಮಾಡದಿರೋ ಸ್ಥಿತಿಯಲ್ಲಿ ಇಷ್ಟು ದೊಡ್ಡ ಜಾಗವನ್ನ ಬೆಂಗಳೂರಂತ ನಗರದಲ್ಲಿ ಹೀಗೆ ಒಂದು ಸಾಂಸ್ಕೃತಿಕವಾದ ಸಂಸ್ಥೆಯಾಗಿ ಬೆಳೆಸ್ತಾ ಇರೋದಕ್ಕೆ ನಾವು ಎಷ್ಟು ಕೃತಜ್ಞತೆಯನ್ನು ಹೇಳಿದ್ರು ಸಾಕಾಗ್ತಾ ಇಲ್ಲ. ನಾನು ಅಮ್ಮನಿಗೆ ಮತ್ತು ಅವರ ಸುಪುತ್ರ ನರೇಂದ್ರ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಿಮ್ಮೆಲ್ಲರ ಪರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ವೇದಿಕೆಯಲ್ಲಿ ಮೂರ್ತಿಯವರಿದ್ದಾರೆ ಮತ್ತು ಸುಷ್ಮಿತಾ ಮತ್ತು ಈಶಾನ್ಯವರು. ಅವರನ್ನ ನೋಡಿದ್ರೆ ನಮ್ಗೆ ಒಂದ್ ರೀತಿಯಲ್ಲಿ Kuvempu ನ ಮತ್ತೆ ನೋಡ್ದ ಹಾಗೆ, ತೇಜಸ್ವಿಯವ್ರನ್ನ ಮತ್ತೆ ನೋಡ್ದ ಹಾಗೆ, ಇದು ಕೊಂಡಿಗಳಾಗಿ ಅದನ್ನ ಬಹಳ ಅರ್ಥಪೂರ್ಣವಾಗಿ ಹೊಸ ಬೇರು ಹಳೆ ಬೇರು ಹೊಸ ಚಿಗುರು ಅಂತ ಹೇಳಿ ಹಂಪನ ಸರ್ ತುಂಬಾ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಅಂತಂದ್ರೆ ಈ ಕಾರ್ಯಕ್ರಮ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಬೇರು ಚಿಗುರುಗಳನ್ನ ಬೆಸೆಯುವ ಕಾರ್ಯಕ್ರಮ. ನಮ್ಗೆ ಬೇರಾಗಿ Kuvempu ಕಾಣಿಸ್ತಾ ಇದ್ದಾರೆ, ಚಿಗುರಾಗಿ ನೀವೆಲ್ಲರೂ ಕೂಡ ಕಾಣಿಸ್ತಾ ಇದ್ದೀರಾ. ಇದು ಯಾಕೆ ಬಹಳ ಮುಖ್ಯ ಈ ಪ್ರತಿಮೆ ಬೇರು ಚಿಗುರು ಅನ್ನುವಂಥದ್ದು ಅಂತಂದ್ರೆ, Kuvempu ರವರು ತಮ್ಮ ಬಾಲ್ಯವನ್ನ ಮಲೆನಾಡಿನಂಥ ಪರಿಸರದಲ್ಲಿ ಕಳೆದು ಅವ ಆಗ ತಾನೇ ಆಧುನಿಕ ಆಗ್ತಾ ಇದ್ದಂತಹ ಯಂತ್ರ ನಾಗರಿಕತೆಗೆ ತೆರ್ಕೊಳ್ತಾ ಇದ್ದಂತಹ ಒಂದು ಸಂದಿಗ್ಧ ಸಂಧಿ ಪರಿಸ್ಥಿತಿಯಲ್ಲಿ ಅವರು ಮೈಸೂರಿನಂತಹ ನಗರಕ್ಕೆ ಬರ್ತಾರೆ. ಆ ನಗರದಲ್ಲಿ ಇದ್ಕೊಂಡು ಅವರು ತಮ್ಮ ಪರಿಸರದ ಧ್ಯಾನವನ್ನ ಮಾಡ್ತಾರೆ. ಆ ಧ್ಯಾನದ ಭಾಗವಾಗಿ ಬಂದದ್ದು ಇಡೀ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆ. ಇಡೀ ಕನ್ನಡ Kuvempu ಬರೆದಂತ ಸಾಹಿತ್ಯದ ಒಳಗೆ ಪರಿಸರದ ಕಥನವೇ ಜಾಸ್ತಿ ಇದೆ. ಆ ಪರಿಸರದ ಕಥನದಲ್ಲಿ ಒಂದು ಆವರ್ತನ ಕ್ರಿಯೆ ಇದೆ, ಒಂದು ಕಥನ ಇದೆ. ತಂದೆ ಪರಿಸರದಿಂದ ನಗರಕ್ಕೆ ಬರ್ತಾರೆ, ಮಗ ನಗರದಿಂದ ಮತ್ತೆ ಪರಿಸರಕ್ಕೆ ಹೋಗ್ತಾರೆ. ಈ ಆವರ್ತನ ಕ್ರಿಯೆ ಒಳಗಡೆ ತೇಜಸ್ವಿ ಒಂದು ಮಾತನ್ನ ಹೇಳ್ತಾರೆ, ಈ ಪ್ರಕೃತಿ ಇರುವಂತಹದ್ದು ಮನುಷ್ಯರಿಗಾಗಿ ಅಲ್ಲ, ಈ ಮನುಷ್ಯರು ಪ್ರಕೃತಿಯ ಒಂದು ಭಾಗ ಅಂತ ಹೇಳಿದಂತ ಮಾತಿದೆಯಲ್ಲ, ಅವರ ನಡುವೆ ಇದ್ದಂತ ಒಂದು ಆವರ್ತನ ಕ್ರಿಯೆ ಅಲ್ಲಿ ಸೃಷ್ಟಿಯಾಯಿತು. ನಾನು ಇಷ್ಟನ್ನ ಮಾತ್ರ ಅನ್ಕೊಂಡಿದ್ದೆ, ಈ ಆವರ್ತನ ಕ್ರಿಯೆಯ ಮುಂದುವರಿಕೆಯ ಭಾಗವಾಗಿ ನನಗೆ ನರೇಂದ್ರ ಸರ್ ಕಾಣ್ತಾ ಇದ್ದಾರೆ. ಈ ಪ್ರಕೃತಿಯನ್ನ ಮತ್ತೆ ಇಲ್ಲಿ ಈ ಕಥನದ ಒಳಗೆ ತಂದಂತಹದ್ದು ಇದೆಯಲ್ಲ, ಇದು ಮತ್ತೆ ಈ ಆವರ್ತನ ಕ್ರಿಯೆನ ಅಂತಂದ್ರೆ ಒಂದು ಸಾಹಿತ್ಯ ರಚನೆ ಮಾಡೋದು ಒಂದ್ ಕಡೆ ಆದ್ರೆ ಸಾಹಿತ್ಯವನ್ನ ಬದುಕೋದು ಮತ್ತೊಂದು ಕಡೆ. ಆ ಬದುಕನ್ನ ಬದುಕ್ತಾ ಇರುವಂಥವ್ರು ಇವತ್ತು ನರೇಂದ್ರ ಸರ್ ಅವರು. ಸಾಹಿತ್ಯಕ್ಕೆ ಎಷ್ಟು ವ್ಯಾಪಕತೆ ಇದೆ ಅಂತಂದ್ರೆ ಇವತ್ತು ನೀವು ನೋಡ್ತಾ ಇದ್ದೀರಾ, ಭಾರತ ಯಾವ ಕ್ಷಣಕ್ಕಾದ್ರೂ ಕೂಡ ಯುದ್ಧಕ್ಕೆ ಸಜ್ಜಾಗುವ ಸ್ಥಿತಿಯಲ್ಲಿದ್ದೇವೆ. ಈಗಾಗ್ಲೇನೆ ಒಂದಷ್ಟು ಅಣುಬಾಂಬುಗಳನ್ನ ಸಿದ್ಧ ಮಾಡಿಟ್ಕೊಂಡಿದ್ದೇನೆ ಅಂತ ಹೇಳಿ ಪಕ್ಕದ ರಾಷ್ಟ್ರ ಹೇಳುವಾಗ, ಇಲ್ಲ ಒಂದು ಕಡೆ ನಮ್ಮೆಲ್ರಿಗೂ ಆತಂಕ ಸ್ಥಿತಿಯಲ್ಲಿರುವಾಗ ನಮ್ಗೆ ಬಹಳ ಮುಖ್ಯ ಒಂದು ಸಾಹಿತ್ಯದ ಸಾಲನ್ನ ಇರಾನ್ ದೇಶದ ರಾಜ ಕೋಟ್ ಮಾಡಿ, ನಾನು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಈ ಸಂಘರ್ಷವನ್ನ ನಾವು ಒಂದು ಮಾತುಕತೆಯ ಮೂಲಕ ಅದನ್ನ ಸಮಾಧಾನ ಮಾಡೋಣ ಅಂತೇಳಿ ಹದಿಮೂರನೇ ಶತಮಾನದಲ್ಲಿ ಒಬ್ಬ ಕವಿ ಬರಿತಾನೆ, ಹಾದಿ ಶಿರಾಜಿ ಅಂತೇಳಿ ಬರ್ದಿರೊಂದು ಪದ್ಯವನ್ನ ಇರಾನ್ ರಾಜ ಕೋಟ್ ಮಾಡಿ ಇವತ್ತು ಭಾರತಕ್ಕೆ ಹೇಳ್ತಾ ಇದ್ದಾರೆ. ಆ ಸಾಲು ಯಾವುದು ಅಂತಂದ್ರೆ, ಮಾನವರು ಇಡೀ ಜಗತ್ತಿನ ಸದಸ್ಯರು, ಒಬ್ಬ ಸದಸ್ಯನಿಗೆ ನೋವುಂಟು ಮಾಡಿದರೆ ಇತರ ಸದಸ್ಯರಿಗೆ ಆತಂಕ ಉಳಿಯುತ್ತದೆ ಅಂತೇಳಿ ಹದಿಮೂರನೇ ಶತಮಾನದ ಆ ಕವಿ ಬರೆದ ಸಾಲನ್ನ ಇರಾನ್ ರಾಜ ಅದನ್ನ ಇಡೀ ಜಗತ್ತಿಗೆ ಹೇಳ್ತಾ ಇದ್ದಾರೆ. ನನ್ಗೆ ಯಾಕೆ ಈ ಸಾಲು ಬಹಳ ಮುಖ್ಯ ಆಗುತ್ತೆ ಅಂತಂದ್ರೆ, ಕವಿಯ ಸಾಲಿಗೆ, ಹದಿಮೂರನೇ ಶತಮಾನದ ಕವಿಯ ಸಾಲಿಗೆ ಇವತ್ತು ಈ ಶಕ್ತಿ ಇದೆ ಅಂತಂದ್ರೆ, ಸಾಹಿತ್ಯದ ಶಕ್ತಿ ಇಡೀ ಜಗತ್ತನ್ನ ಒಳಗೊಳ್ಳುವಂತ ಶಕ್ತಿ, ಇಡೀ ಜಗತ್ತನ್ನ ಒಂದುಗೂಡಿಸುವ ಶಕ್ತಿ. ಆ ಶಕ್ತಿಯ ಭಾಗವಾಗಿಯೇ ನಮಗೆ ಇವತ್ತು ತೇಜಸ್ವಿ ಕಾಣ್ತಾ ಇದ್ದಾರೆ, Kuvempu ಕಾಣ್ತಾ ಇದ್ದಾರೆ. Kuvempu, ತೇಜಸ್ವಿ ಮತ್ತು ಇಡೀ ಸಾಹಿತ್ಯದ ಒಳಗಡೆ ಜಗತ್ತನ್ನ ಒಂದುಗೂಡಿಸುವಂತಹದ್ದು. ಅದನ್ನ ನಾವು ಪಂಪನ ಕಾವ್ಯಗಳಲ್ಲಿ, ಆ ರತ್ನಾಕರವರ್ಣಿಯ ಕಾವ್ಯಗಳಲ್ಲಿ ಮತ್ತು ರಾಮಾಯಣದ ರಾಮನ ಕಥೆಯಲ್ಲೂ ಕೂಡ ಅದನ್ನೇ ನೋಡಿದ್ದು. ಕುಟುಂಬವನ್ನ ಒಡೆಯುವಂತಹದ್ದಲ್ಲ, ದೇಶವನ್ನ ಒಡೆಯೋದಲ್ಲ, ತ್ಯಾಗ ಅನ್ನುವಂಥದ್ದನ್ನ ಶ್ರೇಷ್ಠ ಧರ್ಮ ಅಂತ ಪಾಲಿಸ್ಕೊಂಡು ಬಂದಿದ್ದು ಇಡೀ ಕನ್ನಡ ಸಾಹಿತ್ಯ. ಆ ಕನ್ನಡ ಸಾಹಿತ್ಯವನ್ನ ಇವತ್ತು ನಾವು ಬೆಂಗಳೂರಂತ ನಗರಗಳಲ್ಲಿ ಮತ್ತಷ್ಟು ಪ್ರಚಾರ ಮಾಡುವ ಅಗತ್ಯ ಇದೆ. ಸಾಹಿತ್ಯಕ್ಕೆ ಮನಸ್ಸುಗಳನ್ನ ಕಟ್ಟುವ ಇವತ್ತು ಅದನ್ನ ಬಹಳ ಅರ್ಥಪೂರ್ಣವಾಗಿ ಹಂಪನವರು ಹೇಳುದು, ಇದು ಉಸಿರ್ದಾಣ ಅಂತ ಹೇಳಿ. ಇವತ್ತು ದೆಹಲಿ ಅಂತ ನಗರಗಳಲ್ಲಿ ಆಕ್ಸಿಜನ್ನ ಕೊಂಡ್ಕೊಳ್ಳೋ ಸ್ಥಿತಿಯಲ್ಲಿ ಬಂದಿದೆ. ಆದರೆ ನಾವು ಇವತ್ತು ಒಂದು ಕೃತಕವಾದಂಥ ವಾತಾವರಣದಿಂದ ನೈಸರ್ಗಿಕವಾದ ವಾತಾವರಣದಲ್ಲಿ ಇರೋದಕ್ಕೆ ಈ ವೇದಿಕೆಯ ಒಂದು ಕಾರಣ ಆಗಿದೆ. ನಾವು ತೇಜಸ್ವಿಯನ್ನ ಒಂದು ಗ್ಯಾಲರಿಯ ಒಳಗಡೆ ನೋಡುವಂತಹದ್ದು, ನಾನು ಅದನ್ನು ಹೇಳಿದೆ, ಇವತ್ತಿಗೆ ಇದಕ್ಕೆ ಒಂದು ಕ ಬೆಲೆ ನಿಜವಾಗೂ ಗೊತ್ತಿಲ್ಲ. ಆದರೆ ಮುಂದಿನ ಒಂದು ಕಾಲದಲ್ಲಿ ಇವೆಲ್ಲವೂ ಕೂಡ ಒಂದು ಜಾಗತಿಕ ತಾಣಗಳಾಗ್ತವೆ, ಜಾಗತಿಕ ಚಿಂತನೆಯ ಅಂಶಗಳಾಗಿ ಇವೆಲ್ಲವೂ ಕೂಡ ಪರಿಗಣಿತ ಆಗುತ್ತೆ. ಇವತ್ತು Kuvempu ನೋಡಬೇಕು ಅಂತೇಳಿ ಬೇರೆ ಬೇರೆ ಕಡೆಯಿಂದ ನಮ್ಮ ಅಧ್ಯಯನ ಸಂಸ್ಥೆಗೆ ಬರುವಂತ ಮಕ್ಕಳು, ವಿದ್ಯಾ ವಿದ್ಯಾರ್ಥಿಗಳು, ಗಣ್ಯರ ಸಂಖ್ಯೆ ಜಾಸ್ತಿ ಆಗಿದೆ. ಇದನ್ನೆಲ್ಲ ನೋಡಿದಾಗ ನಮ್ಗೆ ಅನಿಸುವಂತಹದ್ದು ಈ ಸಾಹಿತ್ಯ ಎಷ್ಟು ಮಟ್ಟಿಗೆ ಜಾಗತಿಕವಾಗಿ ನಮ್ಮ ಕನ್ನಡವನ್ನ ಮತ್ತು ಕರ್ನಾಟಕವನ್ನ ಬೆಳೆಸ್ತಾ ಇದೆ ಅಂತೇಳಿ. ಆ ಕನ್ನಡ ಕರ್ನಾಟಕದ ಒಂದು ಭಾಗವಾಗಿಯೇ ಇವತ್ತು ಬಾರಿಸು ಕನ್ನಡ ಡಿಮ್ ಡಿಮವನ್ನ ನಾವು ಎಲ್ಲ ಕಡೆ ಇವತ್ತು ಬಾರಿಸಬೇಕಾಗಿದೆ, ಎಲ್ಲ ಕಡೆಯೂ ನಾವು ಕನ್ನಡವನ್ನ ಕಟ್ಟಬೇಕಾಗಿದೆ. ಅದರ ಭಾಗವಾಗಿ ಇವತ್ತು ನಾವು ಬೆಂಗಳೂರಿನ ಈ ಥರದ ಒಂದು ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ ಮತ್ತು ನಮ್ಮ ಅಧ್ಯಯನ ಸಂಸ್ಥೆ ಇಲ್ಲಿ ಒಂದು ಬೆಂಗಳೂರು ಮೈಸೂರಿನ ನಡುವೆ ಒಂದು ಕೊಂಡಿಯಾಗಿ ಈ ಸಾಹಿತ್ಯವನ್ನು ಬೆಳೆಸುವ ಕೆಲಸವನ್ನ ಮಾಡ್ತಾ ಇದೆ. ನಮ್ಮ ಕುಲಪತಿಗಳು ಇದನ್ನ ಮುಂದುವರ್ಸೋದಕ್ಕೆ ಅವಕಾಶವನ್ನ ಕೊಟ್ಟು ಒಪ್ಪಿಗೆಯನ್ನು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ನಾವು ಮತ್ತೆ ಮತ್ತೆ ಇಲ್ಲಿ ಕಾರ್ಯಕ್ರಮವನ್ನು ಮಾಡುವ ಮೂಲಕ ನಮ್ಮ ಕನ್ನಡ ಅಧ್ಯಯನ ಸಂಸ್ಥೆಯನ್ನ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದ ಭಾಗವಾಗಿ ಈ ಅಧ್ಯಯನ ಕೇಂದ್ರವನ್ನು ನಾವು ಭಾವಿಸ್ಕೊಳ್ತಾ ಕೆಲಸ ಮಾಡ್ತಾ ಹೋಗ್ತೇವೆ. ಇದಕ್ಕೆ ಎಲ್ಲರ ಸ್ಫೂರ್ತಿ ಮತ್ತು ಬಹಳ ಮುಖ್ಯವಾಗಿ ಶಿವಾರೆಡ್ಡಿಯವರು ಶಿವಾರೆಡ್ಡಿಯವರು ತೆರೆಮರೆಯಲ್ಲಿ ನಿಂತುಕೊಂಡು ಎಲ್ಲವನ್ನ ಆಡಿಸುವಂತಹ ದೊಡ್ಡ ಶಕ್ತಿವಂತರು. ನಮಗೆ Kuvempu ಗ್ಯಾಲರಿಯನ್ನ ಮಾಡಬೇಕು ಅನ್ನುವ ಒಂದು ಸಣ್ಣ ಒಂದು ನಮ್ಮ ಸಂಕಲ್ಪವನ್ನ ಕೇಳಿ ಅವರು ನಮ್ಗೆ ಎಷ್ಟು ಕೊಟ್ಟಿದ್ದಾರೆ ಅಂತ ಅಂದ್ರೆ ಅದನ್ನ ಹೇಳ್ಬಾರ್ದು ಅಂತಾನೆ ಹೇಳ್ತಾ ಇದ್ದಾರೆ. ಅದನ್ನ ನಮ್ಗೆ ಹೇಳ್ದಲೇ ಇದ್ರೆ ಅದು ನಮ್ಗೆ ಸಮಾಧಾನ ಆಗೋದಿಲ್ಲ. ನಮ್ಮ ಅಧ್ಯಯನ ಸಂಸ್ಥೆ ಇಡೀ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇವತ್ತು ಒಂದು ದೊಡ್ಡ ಶಕ್ತಿ ಕೇಂದ್ರವಾಗಿ ಎಷ್ಟೋ ಹೊರಗಡೆ ಇವತ್ತು ಚರ್ಚೆಗಳು ಶುರುವಾಗಿದೆ. ಅಧ್ಯಯನ ಸಂಸ್ಥೆಯಲ್ಲಿ ಕೆಲಸಗಳು ಆಗ್ತಾ ಇಲ್ಲ, ನಿಂತೋಗಿದೆ ಅಂತ ಭಾವಿಸಿಕೊಂಡ ಸಂದರ್ಭದಲ್ಲಿ ಮತ್ತೆ ಕೆಲಸಗಳು ಶುರುವಾಗಿದೆ ಅಂತ ಹೇಳಿ ಎಲ್ಲರೂ ಎಲ್ಲೋದ್ರೂ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತು ಅಧ್ಯಯನ ಸಂಸ್ಥೆಗೆ ಬಂದು ಆ ಗ್ಯಾಲರಿಗಳ ಕೆಲಸವನ್ನ, ಅಲ್ಲಿ ನಡೀತಾ ಇರುವಂತಹ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರೋದಕ್ಕೆ ಇದಕ್ಕೆಲ್ಲದಕ್ಕೂ ದೊಡ್ಡ ಸ್ಫೂರ್ತಿಯಾಗಿ ನಮಗೆ ಬೆನ್ನೆಲುಬಾಗಿ ನಿಂತಿರೋರು ನಮ್ಮ ಕುಲಪತಿಗಳು. ಅವರ ಸಹಕಾರ ಇಲ್ಲದೆ ಇದ್ರೆ ಖಂಡಿತ ನಾವಿಷ್ಟು ಕೆಲಸ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಇರ್ತಾ ಇರ್ಲಿಲ್ಲ. ನಾವು ದಾನವನ್ನ ತರ್ತೇವೆ ಅಂದಾಗ್ಲೂ ಕೂಡ ಅದನ್ನ ಪಡ್ಕೊಳ್ಳೋದಕ್ಕೆ ನಮ್ಗೊಂದು ಅನುಮತಿಯನ್ನ ಕೊಟ್ಟು, ಆಯ್ತು ನೀವ್ ಏನ್ ಬೇಕಾದ್ರೂ ಕೆಲಸ ಮಾಡಿ ಅಂತ ಹೇಳಿದ್ರು. ಸತತವಾಗಿ ಒಂಬತ್ತು ತಿಂಗಳ ಕಾಲ ಅಧ್ಯಯನ ಸಂಸ್ಥೆಯನ್ನ ಒಂದು ಶಕ್ತಿಶಾಲಿ ಸಂಸ್ಥೆಯಾಗಿ ಬೆಳೆಸೋದಕ್ಕೆ ನಮ್ಗೆ ಸಾಧ್ಯ ಆಗಿದೆ. ಎಲ್ಲಿ ಸಮಸ್ಯೆಗಳಿದ್ರು ಕೂಡ ಅಧ್ಯಯನ ಸಂಸ್ಥೆಯಲ್ಲಿ ಯಾವ ಸಮಸ್ಯೆಗಳು ಇಲ್ಲ. ಅಷ್ಟು ಸದೃಢವಾಗಿ ಇವತ್ತು ಸಂಸ್ಥೆ ಬೆಳೆದಿದೆ ಮತ್ತು ಚರ್ಚೆಗಳಾಗ್ತಾ ಇದೆ. ಬೌದ್ಧಿಕವಾಗಿಯೂ ಕೂಡ ನಮ್ಮ ಅಧ್ಯಾಪಕರು, ಪ್ರಾಧ್ಯಾಪಕರು, ಸಂಶೋಧಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸತತವಾದ ಭಾಗವಹಿಸುವಿಕೆ ಇದೆ. ಅದರ ಮುಂದುವರಿಕೆಯಾಗಿ ಇವತ್ತು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿರೋದನ್ನ ನಾವು ನೋಡ್ತಾ ಇದ್ದೇವೆ. ಇದಕ್ಕೆ ಇನ್ನೂ ಕೂಡ ಮುಂದೆ ಈ ಥರದ ಪ್ರೋತ್ಸಾಹ ಎಲ್ಲರಿಂದ ಸಿಗುತ್ತೆ. ಮತ್ತು ನಾವು ಈ ಕನ್ನಡ ಕಟ್ಟುವ ಕೆಲಸಕ್ಕೆ ಆ ಪ್ರವಾಹ ಇನ್ನೂ ಜಾಸ್ತಿ ಆಗಿದೆ ಸರ್. ಅವತ್ತು ನಿಮ್ಮ ಪ್ರವಾಹ ಇಪ್ಪತ್ತು ಸಂಖ್ಯೆ ಇತ್ತು, ಇವತ್ತು ನಮ್ಮಲ್ಲಿ ಎಂಬತ್ತು ಸಂಖ್ಯೆಯಲ್ಲಿ ಆ ಪ್ರವಾಹ ಬಂದಿದೆ. ಈ ಪ್ರವಾಹ ಇನ್ನೂ ಚೆನ್ನಾಗಿ ಕನ್ನಡವನ್ನು ಕಟ್ಟುತ್ತೆ ಅನ್ನುವಂತಹ ಎಲ್ಲರ ಪರವಾಗಿ ನಾನು ಭರವಸೆಯನ್ನು ಕೊಡ್ತಾ ನನಗೆ ಈ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.